ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾಡಲಿ ಹೇಳಿ ಮುದುಕಿಯರೇ? ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ ಚಲುವಿನ ಹೂವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿತ ಸೌಂದರ್ಯ ಹೆಣ್ಣಲ್ಲಿ ತುಂಬಿಕೊಂಡಿತಂತೆ, ಸೌಗಂಧ ನನ್ನಲ್ಲಿ ತುಂಬಿಕೊಂಡಿತಂತೆ. ಹೇ ಹೇ ಹೇ. ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಹೇಳೆ ಓ ಚಲುವೆ ಚಲುವಿನ ಹೂವೇ. ಬಾ ಮಗನ, ದುಬೈಗೆ ಹೋಗಿ ರೊಕ್ಕ ಮಾಡ್ಕೊಂಡ್ ಬರ್ತೀಯ ಮಗನ? ನೀ ದುಬೈಗೆ ಹೋಗಿ ಬರೋದಕ್ಕೆ ಈಕಿನ ಹಿಂಗೆ ಪಟಾಯಿಸ್ಕೊಂಡು ಹಿಂಗೆ ಮದುವೆ ಕರ್ಕೊಂಬರ್ಲಿಲ್ಲ. ನಾ ನಮ್ಮ ಅಪ್ಪನ ಮಗನ ಅಲ್ಲ. ಈಕೆ ಹೋಗ್ಬೇಕು ಬರ್ಬೇಕಾಗಿತ್ತು, ಯಾಕೆ ವಾ ಈ ಕಡೆ ಬರಾಕತ್ತಾಳಲಿಕ್ಕಿ. ಬರ್ಲಿ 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 ಬರ್ಲಿ, ಬಾವಿ ಬಾ. 16 ವರ್ಷ ಕಳೆದೋಗುವುದು ಎಜುಕೇಶನ್ ಅನ್ನೋ ಜೈಲಿನಲ್ಲಿ, ಇನ್ನೈದು ವರ್ಷ ಕಳೆದೋಗುವುದು ಪ್ರೀತಿ ಪ್ರೇಮದ ಗುಂಗಿನಲ್ಲಿ, ಮತ್ತೈದು ವರ್ಷ ಕೈ ಜಾರುವುದು ಕೆಲಸ ಹುಡುಕೋ ಗೋಳಿನಲ್ಲಿ, ಮತ್ತೈದು ವರ್ಷ ಕಳೆದೋಗುವುದು ಫ್ಯಾಮಲಿಯ ಜಂಜಾಟದಲ್ಲಿ. ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋದ್ 3 ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಗಂಟು ಮೂಟೆನ. I don't say nonsense. Danger, 16 to 20 danger, 20 to 30 soldier, 30 to 40 hunter, 40ಗೆ ನೀ ಬೆಗರ್, 50ಗೆ ಮ್ಯಾಡ್ ಮಾಂತ.
ಹರದೈತಿ ಪ್ಯಾಂಟ ನೀ ಎದೆಯ ತುಂಟ ತಿನ್ನ ಸಾಕ ಗೊಗಕ ಕರ್ದಂಟ ಬಿಟ್ಟಿದೆ ದಾಡಿ ಹಿಡಿಸಿದಿ ರಾಡಿ ಏನ ಚಂದ ನಿನ್ನ ಬಾಡಿ. ಅಲ್ಲ, ನಾ ಬಂದ್ರ ಸಾಕು ಎರಡು ನಾಯಿಗಳು ಒಂದ್ ಸವನ ಕಚ್ಚಾಡ ಕಚ್ಚಾಡ್ತೀವಿ ಮಂಗ್ಯನಗತಿ. ಎಲ್ಲಿ ಹೋಗ್ಯಾವ ಏನೋ ಒಂದು ಕಾಣವಲ್ಲ ನನ್ನ ಕಣ್ಣಿಗೆ. ಓ, ಯಾರೋ ದೊಡ್ಡ ಸಾಹೇಬ್ರು ನಿಂತಂಕಂತೈತಿ. ಸಾಹೇಬ್ರ ನಮಸ್ಕಾರ ರೀ.
ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ, ನಾಯಿ ನಮಸ್ಕಾರ.
ಅಲ್ಲ ನೀನ ಅಲ್ಲ ನಮಸ್ಕಾರ ಅಂದ್ರೆ ನಾಯಿ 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 ಅಂತೀರಲ್ರಿ ನೀವು.
ನಾನಗ ನಾಯಿಂದ ನಿಮ್ಗೆ ನಮಸ್ಕಾರ, ನಾಯಿ ನಮ್ಗೆ ನಮಸ್ಕಾರ.
ಓಹೋ ಓ ನಮಸ್ಕಾರ ನಾಯಿ ನಮಸ್ಕಾರ ನಾಯಿ ನಮಸ್ಕಾರ.
ನನ್ನಿಂದ ನಿಮ್ಗೆ ನಮಸ್ಕಾರ ಅಂದೆ. ಹಾಂ ಹಾಂ ಹಾಂ.
ಹೋಗ್ಲಿ, ನೀವು ಯಾರಂತ ಗೊತ್ತಾ?
ಹೇ, ನಾವು ಫಾರೆನ್ಸ್ ಅಸ್
ಫಾರೆನ್ಸ್ ಇದೇನ್ರಿ, ನಾ ಕನ್ನಡದಾಗ ಮಾಡ್ರ ಪುಸ್ ಪುಸ್ ಹತ್ತಿರ್ಲ ನೀವು.
ಇಂಗ್ಲೀಷ್
ಇಂಗ್ಲೀಷ್ನ್ಯಾಗ ಮಾತಾಡಕತ್ತೀರಿ?
ಹೌಸ್,
ಒಬ್ಬೊಬ್ಬೊಬ್ಬೊಬ್ಬ ಇಂಗ್ಲೀಷ್ ಕಲ್ತಾವ್ರಿ ಇವರು. ಹೋಗ್ಲಿ, ನೀವು ಏನ್ ಕೆಲಸ ಮಾಡ್ತೀರಿ?
ಅದಕ್ಕೆ ಫಾರೆನ್ಸ್ ಅಂತ. ನಾವು ಸುಟ್ಸ್ ಮಾಡಕ್ ಬಂದ್ವಿ. ಸುಟ್ಸ್ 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 ಸುಟ್ಸ್.
ಸುಡ್ಸ್ ಹಂಗಂದ್ರಿಪ್ಪ? ಓ ಶೂಟಿಂಗ್.
ಹ್ಞೂ, ಟಿಂಗ್ ಮಾಡಕ್ ಬಂದ್ವಿ.
ಹಾ ಹಾ ಹಾ, ಟಿಂಗ್ ಟಾಂಗ್ ಟಿಂಗ್. ಎಲ್ಲಿ ನಡ್ದೈತ್ರಿ ಅಪ್ಪ?
ಇಲ್ಲೇ ಜಾಲಿ ಕಂಟ್ಯಾಗ ಕಬ್ಬಿನ ಪಡದಾಗ ಜೋಳು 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 ನೀರು ಹೋಗಿರ್ತಾವ ಅಲ್ಲೇ.
ಅಲ್ಲ, ಎಲ್ಲಿ ಬೇಕಾದಲ್ಲಿ ಶೂಟಿಂಗ್ ನಡೆದ್ರೆ ನೀವು ಜಾಲಿ ಕಂಟ್ಯಾಗ?
ಎಲ್ಲರೂ ದೊಡ್ಡ ದೊಡ್ಡ ಜಾಗದಾಗ ಮಾಡ್ರಿ, ಮತ್ತು ಸಣ್ಣ ಸಣ್ಣ ಜಾಗದಾಗ ಮಾಡ್ರಿ ಯಾರು?
ಓಹೋ ಹೋ ಹೋ ಹೋ.
ಅದಕ್ಕೆ ದೊಡ್ಡ ಬಜೆಟ್ ಹಾಕಿ ಸಣ್ಣ ಫಿಲ್ಮ್ ಮಾಡಾಕತ್ತೀವಿ.
ಅಪ್ಪ, ನಾನು ನೋಡಕ್ ಬರ್ಲ್ರಿ ಸಾಹೇಬ್ರ?
ಏ, ನೀವು ಬರ್ಬೋದಾಗಿತ್ತು, ಆದ್ರೆ ಏನು ಮಾಡೋದು, ಸುಟ್ಸ್ ನಿಂದ್ರಿಸಿವಿ ನಾವೀಗ.
ಯಾಕ್ರಿ, ಏನಾಯ್ತು?
ನಮ್ಮ ಹೀರೋಯಿನಿ ಸೈಕಲ್ ತೊಗೊಂಬರ್ಬೇಕಾದ್ರೆ ಬಿದ್ದು ಮೊಣಕಾಲು ಹೊಡ್ಕೊಂಬಿಟ್ಟಾಳ.
ಆ ಅಯ್ಯೋ,
ಅದ್ರ ಸಂಬಂಧ ಹೀರೋಯಿನ್ ಸುಡುಕಾಡಕತ್ತಿ, ಒಟ್ಟ ಸಿಗವಲ್ಸ್
ಅಲ್ಲ, ನನಗೂ ಓಣ್ಯಾಗ ಹೇಳ್ತಿದ್ರು, ಇಟ್ಟು ಚಂದ ದೀವ ನೀನು ನೋಡಾಕ, ಅಲ್ಲ ಈ ನಮೂನಿ ಚಂದ ಕಾಣತಿ ಅಂದ್ರ ನೀನು ಹೀರೋನ್ ಗತಿ ಕಾಣಕತ್ತಿ ಅಂತೇಳಿ.
ಓಣ್ಯಾಗ.
ಆದ್ರೂ ಇದ ಚಿಕ್ಕ ಚಾನ್ಸ್ ಬಿಡಬಾರ್ದು. ನಾ ಬಂದ್ರೆ ನಡಿತೈತೇನ್ರಿ ಸಾಹೇಬ್ರ?
ಏಹೇ, ಹಂಗೆ ಮಾಡ್ತೀವಿ ಅಂದ್ರೆ ಕರ್ಕೊಳಕಾಗತ್ತಾ? ಮೊದಲು ನಿಮ್ಮ ನಾವೆಲ್ಲ ಚೆಕ್ ಮಾಡ್ಬೇಕಾಗತ್ತೆ.
ಏನ್ ಚೆಕ್ ಮಾಡ್ಬೇಕ್ರಿ?
ಅದು ನಿಮ್ಮ ಸೊಂಟ ಕಂಠ ಚೆಕ್ ಮಾಡಬೇಕು.
ಹಿಂಗಾರ ಹೇಳ್ರಿ ಅಂತೀನಿ ನಾನು.
ಹಾಂ, ಹಂಗೆ ಹೇಳೀನಿ ನಾನು. ಅದಕ್ಕಾಗಿ ಒಂದು ಯಾವ್ದಾರ ಮಧುರವಾದ ಭವ್ಯವಾದ ದಿವಂಗತ ಹಾಡು ಹಾಡ್ರಿ ನೋಡೋನು.
ಏ ಹಾಡ್ತೀನಿ ಭಾರಿ ಹಾಡ್ತೀನಿ.
ಹಾಂ, ಹಾಡ್ರಿ ಹಾಡ್ರಿ.
ಹುಡುಗಿಯರಂದ್ರಿ ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ ಬೆಪ್ಪರಾಗ್ತೀಯಪ್ಪ. ಹುಡುಗಿಯರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಬೆಣ್ಣೆ ಮಾತಿಗೆ ಬೆರಗಾಗೋದ್ರ ಬೆಪ್ಪರಾಗ್ತೀಯಪ್ಪ.
ಹಾಂ, ಅಂಡವೋ ಅಂಡ, ಬೆಸ್ಟ್ ಆತ್, ಬೆಸ್ಟ್ ಬೆಸ್ಟ್ ಆತ್, ಬೆಸ್ಟ್ ಆತ್.
ಅದಿಲ್ರಿ ಸರ್ ಇದು.
ಹ್ಞೂ, ಆ ಸೊಂಟ ಹಾಂ ಕಂಠ ಚಂದಾಗಿದೆ, ಆದ್ರೆ ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕಲ್ಲ ನಾನು.
ಹಾ ಏ ಮಾಡ್ರಿ, ಯಾರು ಬೇಡಂದಾರಿ ಸಾಹೇಬ್ರ?
ಅದು ಏನಾಗಿದೆ ಅಂದರೆ, ನಮ್ಮ ಪಿಕ್ಚರ್ನಲ್ಲಿ ಒಂದು ಫಸ್ಟ್ ನೈಟ್ ಸೀನ್ ಇದೆ.
ಅಷ್ಟ ಸೀನ್ ಐತ್ರಿ.
ಹ್ಞೂ, ಫಸ್ಟ್ ನೈಟ್ ಸೀನಿಗೆ ನೀವು ಗಂಡಿಗೆ ಹಾಲು ತಂದು ಕೊಡಬೇಕು.
ಹಾ ಏ ಕೊಡ್ತೀನ್ರಿ ಕೊಡ್ತೀನ್ರಿ.
ಯಾವ ರೀತಿ ಹಾಲು ತಂದು ಕೊಡ್ತೀರ ಅಂತ ನಾನು ನೋಡಬೇಕು.
ಆ ಬರ್ತೀನ್ರಿ.
Please proceed. ಚರಿಗಿನೂ ಇಲ್ಲ ಇಟ್ಟಾರ ಈಕೆ.
ಗಂಡ, ಏ ಗಂಡ, ಹಾಲು ಕುಡಿತೀಯ ಇಲ್ಲ ನಾನ ಬಾಯಾಗ ಹಾಲು ಸುರುಲ್ಯೋ ಸುರುಲ್ಯೋ ಸುರುಲ್ಯೋ.
ಶಿವ ಶಿವ ಪರಮಾತ್ಮ. ಅವ ಗಂಡ ಅದಾನ ಏನು ಸತ್ತಾನ ಅವ? ಫಸ್ಟ್ ನೈಟ್ ದಿವಸ ಈ ನಮ್ಮನೆ ಬಂದು ಗರ್ಜಿಸಿದ್ರೆ ಅವ ಉಳ್ದ ನಾ ಹೊಯ್ಕೋತ ಹೊಕ್ಕನ ಅವ. ಅದು ಹೆಣ್ಮಕ್ಳಿಗೆ ಹೆಂಗೆ ತಂದು ಕೊಡ್ಬೇಕು ಅಂದ್ರೆ, ನಡಿಗೆ ನಡೆದು ಬಿಟ್ರೆ ಸಾಕು, ನಾನಾ ಗಂಡ್ಮಗ ಅನ್ನೋ ಸಹಿತ ಬಕಬರ್ಲೆ ಬಿದ್ದಿರ್ಬೇಕು.
ಮತ್ತೆ ಹೆಂಗ್ರಿ ಅದು? ಹಾ ಏ ಹೇಳ್ರಿ ಹೇಳ್ರಿ.
ಅದು ಹೆಂಗಿರುತ್ತಂದ್ರೆ ಸ್ಮೂತಾಗಿ ನಡೆದಾಳೋ ಇಲ್ಲೋ ಅನ್ನಂಗಿರ್ಬೇಕು.
ಹಾ ಹೇಳ್ರಿ.
ಸರ್ 23:48 ಇನ್ನೊಂದ್ಸಲ ತಗೋರಿ.
ಆ
ಆ ಆ ಆ ಮಾಡ್ತೀನಿ. ಅದೇ ಅದೇನ್ರಿ ಇದು? ಹಿಂಗ್ ತೆಗದ್ ಹಿಂಗ್
ಈ ಶರಗು ಹಿಂಗೆ ತೆಗೆದು ಹಿಂಗೆ ಒಕ್ಕೋಬೇಕು.
ಸೆರಗಿಲ್ದನ್ ತೆಗದ್ರ
100 days full fix.
ಏನೂ ಇಲ್ಲ, ಹಂಗ ಹಾಲು ಕೊಟ್ರ.
ನೋದ ಸೂಟಿಗೆ 3 ಜೋಕರ್ ನಾವು ಎಲ್ಲ ಅವಾರ್ಡ್ ನಿಮ್ಗೆ ಸಿಕ್ಬಿಡ್ತಾವೆ. ಹಿಂಗೆ ಮುಚ್ಕೊಂಡ್ರೆ ಪಿಕ್ಚರ್ 3 ದಿವ್ಸನಾಗ ಬಕ್ಕ ಬರ್ಲೆ ಬಿದ್ದೋಕತಿ.
ಆಹಾ, ಹೇಳ್ತೀನಿ
ಹಿಂಗೆ ಬಂದವ್ರು ಹಾಲು ಕುಡಿತೀರಾ ಅನ್ಬೇಕು. ಹ್ಞೂ ಹೇಳ್ರಿ.
ರೀ
ಹರಿ
ರೀ, ಹಾಲು ಕುಡಿ ಬರ್ರಿ,
ಹೋರಿ, ಈಗ ಬ್ಯಾಡ ಬಿಡ್ರಿ,
ಹಾಲು ಕುಡಿ ಬರ್ರಿ,
ಈಗ ಬ್ಯಾಡ ಬಿಡ್ರಿ, ಈಗ ಬ್ಯಾಡ ಬಿಡ್ರಿ.
ಬರ್ರಿ.
ಯಪ್ಪ ಶಿವನೇ ಪರಮಾತ್ಮ, ನನ್ನ ಸಂಬಂಧ ಮಳಿ ಬರ್ಸಕತ್ತನ ಸಾ
ಒಂದ್ ಸಲ ನೋಡಿರ ಸಾಕ ನಿನ್ನ ಸೈಜ್ 34.
ನಂದ ಅವಿ ಈ ನಮ್ಮನೆ ಫಸ್ಟ್ ನೈಟ್ರಿ ಉತ್ತಿರಬಾರ್ದ ನಂದು ಅನ್ಸ್ಬಿಟ್ಟು ನೋಡೋದು.
ಆ
ಏ ಬೆಸ್ಟ್ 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 ಆ್ಯಕ್ಟಿಂಗ್ಗಳು ನೀವು ಸೂಪರ್ ಇದ್ದೀರಿ, ನಿಮ್ಮ ನಾವು ಸೆಲೆಕ್ಟ್ ಮಾಡ್ತೀವಿ. ಆದ್ರೆ ನಮ್ಮ ಆ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಪಿಕ್ಚರ್ ಹೆಸರು
I am a big fan of Mia Khalifa.
ಏನ್ರಿ ಅದು?
ನೀ ಸೈಡ್ ಸೇರಿಪ್ಪ.
ಇಟ್ಟಿ ಏನಪ್ಪ
ಪಿಕ್ಚರ್ ಹೆಸರು ಏನ್ರಿ ಸಾಹೇಬ್ರ?
ನನ್ನ ಸಿರಿಟ್ನಾಗ ಯಾರು ತಗೊಂಡ್ರ ನಾ ಅಂತೀನಿ ಅನ್ನಂಗ. ಪಿಕ್ಚರ್ ಹೆಸರ ಏನಿಲ್ಲ, ನಮ್ಮ ಪಿಕ್ಚರ್ ಹೆಸರು ನಗುಮುಖದ ದ್ಯಾಮವ್ವ.
ಹ್ಞೂನ್ರಿ, ನಗು ಮುಖದ ದ್ಯಾಮ ಇದೆ ಅಂತದ್ರಿ.
ಹಾಂ, ಮತ್ತೆ ಎಲ್ಲರೂ ಪಿಕ್ಚರ್ ಚಲೋ ಚಲೋ ಹೆಸರು ಟ್ಯಾಗ್ ಮಾಡಿಬಿಟ್ರ ಇದು ಟೈಟಲ್ ಚಲೋ ಐತಂತ ಇಟ್ಟಿವಿ ನಾವು.
ಹಾ,
ಎಲ್ಲರೂ ಜಗ್ಬೇಕಲ್ಲ. ನಮ್ಮ ಪಿಕ್ಚರ್ನಲ್ಲಿ ಹೀರೋ ಇಲ್ಲ, ಒಬ್ಬಕ್ಕೆ ಹೀರೋಯಿನಿ, 8 ಮಂದಿ ವಿಲನ್ಗಳು.
ಹೀರೋ ಇಲ್ಲ. ಹಾ, 8 ಮಂದಿ.
ಹೌದು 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 ಹೌದು, 8 ಮಂದಿ ವಿಲನ್ಗಳು. ಆಕಿನ 8 ಸಲ ರೇಪ್ ಮಾಡ್ರೆ ಆಕಿನ ನಕ್ಕೊಂತ ಇರ್ಬೇಕು.
8 ಸರ ರೇಪ್ ಮಾಡಿದ್ರ ಆಕ್ಯಾ ಕುಳಿತಾಳ, ಸತ್ತಿರ್ತಾಳ ಆಕಿ.
ಮತ್ತೆ ಅಲ್ಲಿ ಆಂಬುಲೆನ್ಸ್ ಮಗ್ಲು ನಿಂದ್ರಿಸಿರ್ತೀವಿ, ಮಸ್ತ್ ಸಲನ ಐತಿ, ಮತ್ತೆ ಚಲನ.
ಓ, ಇದ ಚಲ್ನ.
ಹಾಂ, ಅದಕ್ಕೆ ಪಿಕ್ಚರ್ ಹೆಸರಿಟ್ಟಿದ್ದು ನಗುಮುಖದ ದ್ಯಾಮವ್ವ.
ಯಾ ಬಾ ಬಾ ಬಾ.
ಫಸ್ಟ್ನೇದವ್ರು ರೇಪ್ ಮಾಡಿ ಹೋದ್ಕೊಳ್ಳಿ, ಆಕಿದೇನೂ ಕಟ್ಸಿಲ್ಲ, ಒಂದ ಒಂದು ಡೈಲಾಗ್, ಏನೂ ಆಗಿಲ್ಲ.
ಹಾ, ಏನಿಲ್ಲ. ಯಾವುದು?
ಮತ್ತೆ ಕಾಮಿಡಿ ಸೀನ್ ಬರುತ್ತೆ, ಅದು ಮುಗ್ಕೊಂಡು ನೆಕ್ಸ್ಟ್ ಶಾರ್ಟಿಗೆ ಹಾಂ ಎರಡನೇ ಸಲ ಬೇರೆ ಆಗುತ್ತದು, <laughs> ಏನೂ ಆಗಿಲ್ಲ.
ಹಾ, ಏನೂ ಆಗಿಲ್ಲ. ಹಾ, ಏನೂ ಆಗಿಲ್ಲ.
ಮೂರನೇ ಸಲ <laughs> ಏನೂ ಆಗಿಲ್ಲ.
ಹಾ ಹಾ, ಏನೂ ಆಗಿಲ್ಲ,
ಅದು ಲಾಸ್ಟಿಗೆ ಮುಗಿತನ ಜನಕ್ಕೆ ಏನಾಗಿಲ್ಲ ಏನಾಗಿಲ್ಲ, ನಗುಮುಖದ ದ್ಯಾಮೋಗ ಏನೂ ಆಗಿಲ್ಲ ಅನ್ಕೋತ ಹೋಗಿರ್ಬೇಕು ಅವರು.
ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಹಿಂಗೈತೆ ಪಿಕ್ಚರ್. ಮತ್ತು ನೀವು ಹೆಂಗೆ ಹ್ಞೂ ಅಂತೀರ ಇಲ್ಲಂತೀರಿ?
ಏ ಹ್ಞೂ ಅಂತೀನಲ್ರಿ, ನಿಮ್ಮ ಪಿಕ್ಚರ್ಕ್ ನಾನ ರೀ ಪೆಕ್ಸ.
ಹ್ಞೂ, ಭಾಳ ಚಲೋ ಆತು. ನಿಮ್ಮ ಪಿಕ್ಚರ್ ಫಿಕ್ಸಾ? ಏ ಆಪ್ರೇಷನ್ ಮಾಡಿಸಿ ತಪ್ಪು ಮಾಡಿದ್ವಲ್ಲ. ಬರ್ರಿ ಬರ್ರಿ.
ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಇನ್ನೊಂದು ಸ್ವಲ್ಪ ತಳಗ, ಇನ್ನೊಂದು ಸ್ವಲ್ಪ ತಳಗ.
ಸಾಕು ಸಾಕು.
ಏನಿದು ನಿಂದು ಆಕಾರ?
ಮತ್ತೆ ನೀ ನೋಡ್ರಿ ಮದುವೆ ಹಾಕೋಲ್ಲ ಅಂದೆ, ಅದಕ್ಕೆ ನಾನು ಇಂಗ್ಲೀಷ್ನ್ಯಾಗ ಮದುವೆ ಮಾಡಕತ್ತಿದ್ದೆ.
ಅಬ್ಬಬ್ಬಬ್ಬ, ಇಂಗ್ಲೀಷ್ನ್ಯಾಗ ಎಲ್ಲ ಇಂಗ್ಲೀಷ್ ಮಾತಾಡ್ತಿ, English ಎಲ್ಲ ಬರ್ತೈತಿ.
I knew English, so full English. ಏ ಬೆಳಿಗ್ಗೆ ಕೂಡ ಇಂಗ್ಲೀಷು ಹೇಳ್ಸ್.
ಹಂಗಾದ್ರ ನಾ ಕೇಳ್ತೀನಿ, ಹೇಳ್ಬೇಕು. ಅವಾಗೇನಂತಾರ?
<laughs> ಸಿಲ್ಲಿ ಕ್ವಶನ್ಸ್ ಔಸ್.
ಅಪ್ಪಗೇನಂತಾರ?
ನೋಡ್ರಿ ಎಷ್ಟು ಮಂದಿ ಬೇಕು.
ಅಕ್ಕಗೇನಂತಾರ?
ಹಾಂ,
ಕಾಕಾಗೇನಂತಾರ?
ಇಲ್ಲೇ ಫೇಲ್ ಆದ್ರ ಅವ್ರು. ಅದು ಏನಾಗೈತಂದ್ರ ಕಾಕಾಗ ಕಕ್ಸ್, ಕಾಕಸ್ ಅನ್ನಂಗಿಲ್ಲ, ಕಕ್ಸ್ ಅಂತ.
ಅಕ್ಕನ ಮಗಳಿಗೆ ಮಗಳಿಗೆ ಅಕ್ಕನ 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 ತಂಗಿ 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 ಮಗಳಿಗೆ ಏನಂತಾರ?
ಏ ಇದು ಭಾಳ ಉದ್ದಾಗ ಇಂಗ್ಲೀಷ್ನಾಗ ಇಟ್ಟು ಉದ್ದಿರಂಗಿಲ್ಲ, ಶಾರ್ಟ್ ಅಂಡ್ ಸ್ವೀಟ್ ಅಷ್ಟಾವು.
ಉದ್ದಾಗ್ಸ್.
ಹಾ ಹ್ಞೂ ಔಟ್ ಮುಗಿತು.
ಆ ನಿನಗ ಅಷ್ಟ ಬರ್ತಾವನ್? ನನಗೂ ಏ ಹೋಗ, ಎಂತದ್ರಾಗ ಎಂತದಕ್ಕಾಕತ್ತಿಲ್ಲ. ವಾಯರ ಕೇಳ್ತಾನ. ಏ ನನಗೂ ಇಂಗ್ಲೀಷ್ ಬರ್ತಾವ.
ಇವೆಲ್ಲ
ಇದೇನಿದು? ಅಬ್ಬಬ್ಬ, ಇದೇನ್
ಇದು ಕುಟ್ಸ್
ಇದೇನ್
ಅಂಕ್ಸ್ ಗೂಗಿಲ್ ಬಾಳೆಪಟ್ಟೆ ಚಡೀಸ್.
ಅದ್ಯಾಕೆ ಹರಿದೈತಿ?
ಯಾವ್ದು?
ಹಿಂದ ಹಿಂದ ಹರಿದ ಹೋಗೈತಲ್ಲ.
ಏ ಹಿಂದೆ ಹರಿದಿಲ್ಲ ಅದು.
ಓ
ಇತ್ತಿತ್ಲಾಗಿ ಅವು ಏನಾಗ್ಬಿಟ್ಟತ್ತಂತಂದ್ರ ಜೀನ್ಸ್ ಪ್ಯಾಂಟು ಬಟನು ಭಾಳ ಟೈಟ್ ಇಡಕತ್ತಾರ, ಹೋಲ್ ಇಟ್ಟ ಇಟ್ಟಿರ್ತಾರ. ಇದು ಅರ್ಜೆಂಟ್ ಬಂದಾಗ ಭಾಳ ತ್ರಾಸ ಆಗತ್ತೆ ನಮಗ.
ಓ
ಹಿಂಗೆ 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 ಮಾಡಿ ಹಿಂಗೆ ತೆಗೆದಕ್ಕ ಪಡೆ ಅಂತ ಹೋಗ್ಬಿಡುತ್ತದು.
ಓ
ಅವ್ರಕ್ಕಿಂತ ಶಾಣೆ ನಾವು ಆಗಿವಿ ಈಗ.
ಅಬ್ಬಬ್ಬ,
ಹಿಂದೆ ಜಿಪ್ ಇಟ್ಬಿಟ್ಟಿವಿ, ಎಟ್ಟ ಸ್ಪೀಡ್ ಬರೋಲ್ ತಕ್ಕ ಹಿಂಗೆ ತೆಗೆದು ಬಿಟ್ರೆ ಹೊಡೆದ್ರ ತಗ 2 ಕಿಲೋ ಹೊಡ.
ಹೋಲ್ಬಿಡ.
ಮತ್ತೊಕ್ಕಳು ಜರೂರತ್ ಇರಂಗಿಲ್ಲ, ಹುಲ್ಲು ಬೆಳೆದಲ್ಲೇ ಕುಂತಿರ್ತೀವಿ.
ಆ ಮುಗಿದು ಹೋತ ನಿನ್ನ.
ಹಿಂಗೆ ವರ್ಷಕ್ಕೊಂದು ಬಂದ್ಬಿಟ್ರೆ ಮುಗಿದು ಹೋದ್. ಆದ್ರೆ ಒಂದು 5 ನಿಮಿಷ ನೊಣ ಭಾಳ ಕೆಟ್ಟ ಕಾಡ್ತಾವು. ಅದಕ್ಕೆ ಸಂಬಂಧ ಒಂದು 2 ಸಲ ಉಸ್ಸು ಸಂದು ಮುಂದೆ ಹೋಗ್ಬಿಡುದು ಅಷ್ಟೇ ಕೆಲಸ.
ನನಗೂ ಇಂಗ್ಲೀಷ್ ಬರ್ತಾವ.
ಈಗ ಹೇಳ್ಬೇಕಾಗಿತ್ತ ನೀ ಈಗ
ಏನ್ ಬಾರಿ ಬಾರಿ ಬರ್ತಾವ.
ಬಾರಿ ಬ್ಯಾರೆ ಬೇಡ, ಇಂಗ್ಲೀಷ್ನಾಗ ಹೇಳು ಸರ್.
ಒಟ್ಟ ಇಂಗ್ಲೀಷ್ನಾಗ ಹೇಳ್ಬೇಕಾ? ಕನ್ಸ್,
Wows,
ಮೂಗ್ಸ್, ಬಾಯ್ಸ್, ಎದಿಸ್, ಹೊಟಿಸ್.
yes, wow, so nice, yes yes. ಬೇಡ, ಅದು ಡೇಂಜರಸ್ ಜೋನಾಸ್, JCB ಇರುತ್ತಲ್ಲಿ. ಅವಿ ನಿನಗೂ ಇಂಗ್ಲೀಷ್ ಬಂತ?
ಆ ಎಲ್ಲ ಬರ್ತೈತಿ.
ಮತ್ತು ನೀ ನನ್ನ ಮದುವೆ ಹಾಕೋಲ್ಲ ಅಂದೆ, ಅದಕ್ಕೆ ಇವನ್ನೆಲ್ಲ ಹಾಕೊಂಡು ಎಡಕತ್ತಿ ನಾನು.
ನಿನ್ ಮದುವೆ ನಾ ಯಾಕೋಲ್ಲ ಅನ್ನಕ್ ಹೋಗ್ಲಿ, ನಾನು ನಿನ್ನ ಹಾಕಿನಿ.
ಮತ್ತು ನೀ ನನ್ನ ಹಾಕಿ ಯಪ್ಪ, ನಿಮ್ಮ ಮಾವ ಬಂದಾಗ ಇಲ್ಲ ಅನ್ನೋದು, ಈಗ ಒಬ್ಬನ ಅಂದ್ರೆ ಹ್ಞೂ ಅನ್ನೋದು.
ಹ್ಞೂ ಏ ಇಲ್ಲ, ನಮ್ಮ ಮಾವ ಕುಡಿದ್ ಮುಕ್ಕೊಂಡ ನಂಗೆ ನೀನ ಅಷ್ಟ ಸಾಕ.
ಅವ ದುಬೈಲಿಂದ ಬರೋದಕ್ಕೆ ನಾವು ಕೆಲಸ ಮುಗಿಸ್ಬಿಡುನು. ಯಪ್ಪ ಈಗ ಹ್ಞೂ ಅಂದ್ಬಿಟ್ಟು ನಡಿ ತಾಳೆ ಕಟ್ಟಿಕೊಂಡು.
ಹ್ಞೂ ಬಾ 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 ಬಾ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮುಟ್ಟುತನ ನಾನಿನ್ನ ಬಿಡುವುದಿಲ್ಲ.
ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಸಿರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ.
I am a big fan of Mia Khalifa. ನೀ ಸೈಡ್ ಸೇರಿಪ್ಪ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನ ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕಿ ಏನಂತ. ಹೌದಲ್ಲೇ ಸೀರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಸೀರೋಳ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಕೊಡಚಿನ ಮಲಿಕಿ ಗೋಕಾಕ ಪಾಲ್ಸ ತಿರುಗಿದು ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಾವ ಕುಂತ ತಿಂದಿದ್ದು ನೆನಪಿಲ್ಲ. ವಿನಾಯಕ ಪಾಸ್ಪೋರ್ಟ ಜ್ಯೂಸು ರತ್ನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ ಪಾನಿಪುರಿ ಬೇಲಪುರಿ ತಿಂದಿದ್ದು ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಂಗಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀರು ಬಿಟ್ಟದ ಹೊಟ್ಯಾಗ ಏನೋ ದಗದಗ ಆಗೇತಿ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಮರಗುದ ನಡೆದೈತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾನಿನ ಬಿಡುದಿಲ್ಲ. ಲಾಲ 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 ಲಾಲ.